Hi, welcome back to Tanvi Sagar YouTube channel. Last ವಿಡಿಯೋದಲ್ಲಿ ಚಪ್ರಶಾಸ್ತ್ರದ ವಿಡಿಯೋನ ನೋಡಿದ್ರಿ. I hope ಎಲ್ರಿಗೂ ಇಷ್ಟ ಆಯಿತು ಅಂತ. ಈ ವಿಡಿಯೋದಲ್ಲಿ ಮದುವೆಯ ದಿನ ಏನೇನು ನಡೆಯುತ್ತೆ ಅಂತ ಹೇಳಿ ತೋರ್ಸೋಕ್ಕೆ ಟ್ರೈ ಮಾಡಿದ್ದೀನಿ. ಮದುವೆ ದಿನ ಬೆಳಗ್ಗೆ ಬೇಗ ಎದ್ಬಿಟ್ಟು ಒಂದು ಶಾಸ್ತ್ರನ ಮಾಡ್ತಾರೆ, ಬಿನ್ನಾಣಿ ಶಾಸ್ತ್ರ ಅಂತ. ಆ ಶಾಸ್ತ್ರನ ಶುರು ಮಾಡಿಕೊಂಡ್ರು. ಈ ಶಾಸ್ತ್ರ ಮಾಡುವಾಗ ನಮ್ಮ ಮಾವನ ಮಗ, ಅದೇ ಮದುಮಗ, ಫೋಟೋಗ್ರಾಫರ್ ಬಂದಿಲ್ಲ ಅಂತ ನನ್ನನ್ನೇ ಫೋಟೋಗ್ರಾಫರ್ ಮಾಡ್ಕೊಂಡ್ಬಿಟ್ಟಿದ್ದ. ಈ ಶಾಸ್ತ್ರನ ಮಾಡೋದಕ್ಕೆ ಹತ್ತಿರದಲ್ಲಿರುವಂಥ ಒಂದು ಕಟ್ಟಿಂಗ್ ಶಾಪ್, ಅಂದರೆ ನಮ್ಮ ಕಡೆ ಚೌರದವರು ಅಂತ ಹೇಳ್ತಾರೆ, ಅವರನ್ನು ಕರೆಸ್ತಾರೆ. ಅವರು ಬೆಳಗ್ಗೆ ಬೇಗ ಬಂದು ಹುಡುಗನ ರೆಡಿ ಮಾಡೋ ಥರ, ರೆಡಿ ಮಾಡೋದು ಅಂದರೆ ಈ ಕಟ್ಟಿಂಗ್ ಮಾಡೋದಾಗಿರ್ಬೋದು, ಪೆಡಿಕ್ಯೂರ್ ಆ ಥರದ್ದು ಕೆಲವೊಂದು ಶಾಸ್ತ್ರಗಳನ್ನು ಮಾಡ್ತಾರೆ. ಅಂದರೆ ಎಕ್ಸಾಕ್ಟಾಗಿ ಅದನ್ನೇ ಮಾಡಲ್ಲ, ಬಟ್ ಅದನ್ನು ಶಾಸ್ತ್ರ ಇದೆ, ಸೊ ಶಾಸ್ತ್ರನ ಮಾಡ್ತಾರೆ. ಹಾಗೆ ಇನ್ನೊಂದು ವಿಷಯ ಹೇಳಬೇಕು, ನಮ್ಮ ಕಡೆ ಮದುಮಗ ಅಥವಾ ಮದುಮಗಳಿಗೆ ಜೊತೆಯಾಗಿ ಕೂರೋದಕ್ಕೆ ಈ ಥರ ಕೂಡ್ಮೀಯೋದು ಅಂತ ಹೇಳ್ತಾರೆ, ಆಯಿತಾ. ಇದು ಬಂದು ಅತ್ತೆಯವರು ಮಾಡ್ಬೋದು ಅಥವಾ ಅಕ್ಕ ತಂಗಿ ಆ ಥರ ಯಾರಾದ್ರೂ ಕೂರ್ಬೋದು. ಆದರೆ ಅವರಿಗೆ ಮದುವೆ ಆಗಿರಬೇಕು. ಅವರು ಅವ್ರ ಗಂಡನ ಕೂರಿಸ್ತಾರೆ. ಆ್ಯಂಡ್ ಇದು ಮದುವೆ ಮುಗಿಯೋ ತನಕನೂ ಅವ್ರ ಜೊತೆಗೇ ಇರೋ ಥರ, ಅಂದರೆ ಹೆಂಡತಿ ಪಕ್ಕದಲ್ಲಿ ಬರೋ ತನಕನೂ ಈ ಶಾಸ್ತ್ರಕ್ಕೆ, ಎಲ್ಲ ಶಾಸ್ತ್ರಕ್ಕೂ ಅವರು ಜೊತೆಯಾಗಿ ಇರಬೇಕು ಅಂತ ಹೇಳಿ ಮಾಡಿದ್ದಾರೆ. ಈ ಶಾಸ್ತ್ರ ಮುಗಿದು ಹುಡುಗ ರೆಡಿಯಾಗಿ ಇನ್ನೇನು ದಿಬ್ಬಣ ಹೊರಡೋ ಸಮಯದಲ್ಲಿ ಕಳಶದ ನೀರು ಹಾಕೋದು ಅಂತ ಹೇಳಿ ಒಂದು ಶಾಸ್ತ್ರನ ಮಾಡ್ತಾರೆ. ಆ ಶಾಸ್ತ್ರನ ನಾನು ವಿಡಿಯೋ ಮಾಡೋದಕ್ಕಾಗಿಲ್ಲ. ನಂತರ ಹುಡುಗನ ಮನೆಯಲ್ಲಿ ಮಾಡುವಂಥ ಎಲ್ಲ ಶಾಸ್ತ್ರಗಳನ್ನು ಕಂಪ್ಲೀಟ್ ಮಾಡಿಕೊಂಡು ದಿಬ್ಬಣ ಹೊರಟು, ಪೂಜೆ ಗೀಜೆ ಎಲ್ಲ ಮಾಡಿಕೊಂಡು ದಿಬ್ಬಣನ ಹೊರಡಿಸಿದ್ರು. ಹುಡುಗಿ ಮನೆಗೆ ರೀಚ್ ಆದ್ವಿ ನಾವು. ರೀಚ್ ಆದ ತಕ್ಷಣ ಅಲ್ಲಿ ಮುತ್ತಿನ ಚಪ್ಪರ ಅಂತ ಮಾಡಿರ್ತಾರೆ. ಡೈರೆಕ್ಟಾಗಿ ಹುಡುಗ ಚಪ್ಪರಕ್ಕೆ, ದೊಡ್ಡ ಚಪ್ಪರ ಇರುತ್ತಲ್ಲ, ಆ ಚಪ್ಪರಕ್ಕೆ ಎಂಟ್ರಿ ಆಗೋಂಗಿಲ್ಲ ಅಥವಾ ಮನೆಯ ಒಳಗೆ ಹೋಗೋಂಗಿಲ್ಲ. ಅಲ್ಲಿ ಮುತ್ತಿನ ಚಪ್ಪರ ಅಂತ ಏನಿರುತ್ತೆ, ಚಿಕ್ಕದಾಗಿ ಒಂದು ಪುಟ್ಟ ಚಪ್ಪರ ಹಾಕಿರ್ತಾರೆ. ಆ ಚಪ್ಪರದಲ್ಲಿ ಕೂರಿಸ್ಬಿಟ್ಟು ಅವರಿಗೆ ಆತಿಥ್ಯ ಸ್ವೀಕರಿಸೋ ಹಾಗೆ ಮಾಡ್ತಾರೆ. ಲೈಕ್ ಕಾಫಿ ಕೊಡೋದು ಅಥವಾ ಜ್ಯೂಸ್ ಕೊಡೋದು, ಆ ಥರ ಎಲ್ಲ ಈ ಚಪ್ಪರದಲ್ಲೇ ಮಾಡ್ತಾರೆ. ಹಳ್ಳಿ ಮದುವೆ ಅಂದರೆ ಹೀಗೆ ನೋಡಿ, ಚಪ್ಪರ ಇರುತ್ತೆ, ಚಪ್ಪರದಲ್ಲೆಲ್ಲ ಬಂದು ಕೂತ್ಕೊಂಡು ಮಾತಾಡಿಕೊಂಡು ಮದುವೆನ ಎಂಜಾಯ್ ಮಾಡೋದು. ನಮ್ಮ ಹುಡುಗ ನೋಡಿ ಮದುವೆ ಅಂತ ತುಂಬ ಖುಷಿಯಾಗಿದ್ದ, ಯಾಕೋ ಇವತ್ತು ಟೆನ್ಷನ್ ಆಗಿಬಿಟ್ಟಿದ್ದಾನೆ.
ಇನ್ನೇನು ಮುಹೂರ್ತ ಹತ್ತಿರ ಬರ್ತಾಯಿತ್ತು. ಹುಡುಗಿಯ ಅಪ್ಪ ಬಂದು ಹುಡುಗನ ಚಪ್ಪರದ ಕಡೆ ಕರ್ಕೊಂಡು ಹೋಗ್ತಾಯಿದ್ರು. ನಮ್ಮ ಮಲೆನಾಡ ಹಳ್ಳಿಯ ಕಡೆ ಮಂಟಪವನ್ನು ತುಂಬ ಸಿಂಗಾರ ಮಾಡಿ ಮಾಡೋದು ವಾಡಿಕೆ. ಬಟ್ ಇವರ ಮನೆತನದಲ್ಲಿ ಏನು ಮಂಟಪವನ್ನು ಮಾಡೋದು ಶಾಸ್ತ್ರ ಇಲ್ಲ, ಅದು ನಡ್ಕೊಂಡು ಬಂದಿಲ್ಲ ಅಂತ ಅವರು ಮಂಟಪ ಮಾಡಿರಲಿಲ್ಲ. ದೊಡ್ಡ ಚಪ್ಪರ ಏನಿದೆ ಅಲ್ಲ, ಆ ಚಪ್ಪರದ ಕೆಳಗೇನೆ ಇವರು ಮದುವೆನ, ಅಂದರೆ ಈ ತಾಳಿ ಕಟ್ಟೋ ಶಾಸ್ತ್ರ ಏನಿದೆ ಅಲ್ಲ, ಅದನ್ನು ಮುಗಿಸ್ತಾರೆ. ನಮ್ಮ ಮದುಮಗನ್ನ ನೋಡಿ ಎಷ್ಟು ಖುಷಿ ಖುಷಿಯಾಗಿದ್ದಾನೆ ಅಲ್ಲ. ಮತ್ತು ಇಂಥ ಮುದ್ದು ಮುದ್ದಾಗಿರೋ ಹೆಂಡತಿ, ಇಷ್ಟು ಒಳ್ಳೆ ಹೆಂಡತಿ ಸಿಗ್ತಾ ಇದ್ದಾಳೆ ಅಂದರೆ ಯಾರಿಗೆ ತಾನೇ ಖುಷಿ ಆಗಲ್ಲ.
ಮದರಂಗಿಯಲ್ಲಿ ಮನಸ್ಸಿನ ರಂಗು ಮೂಡಿದೆ.
ಹಾಗೆ ತಾಳಿ ಕಟ್ಟಾದಮೇಲೆ ಅಲ್ಲಿ ಬೇರೆ ಬೇರೆ ಥರದ ಶಾಸ್ತ್ರಗಳನ್ನು ಮಾಡಿಸಿದ್ರು. ನೋಡೋಕ್ಕೆ ಸ್ವಲ್ಪ ಡಿಫ್ರೆಂಟ್ ಆಗಿತ್ತು. ಆದರೆ ಈ ಶಾಸ್ತ್ರಗಳೆಲ್ಲ ಏನು ಅಂತ ಗೊತ್ತಿಲ್ಲ, ನಮ್ಮ ಸೈಡಲ್ಲಿ ಮಾಡಲ್ಲ, ಬಟ್ ಹುಡುಗಿ ಮನೆ ಸೈಡಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ತಾಳಿ ಕಟ್ಟೋದೆಲ್ಲ ಮುಗಿದಾದ್ಮೇಲೆ ಅಲ್ಲಿನ ಶಾಸ್ತ್ರಗಳೆಲ್ಲ ಮುಗಿಸ್ಕೊಂಡು ಹಸೆಗೋಡೆ ಹತ್ರ ಕರೆಸ್ತಾರೆ. ಹಸೆಗೋಡೆ ನಾನು ಹೇಳಿದ್ದೆ ಅಲ್ವಾ ಲಾಸ್ಟ್ ವಿಡಿಯೋದಲ್ಲೇ, ಇದು ತುಂಬ ಇಂಪಾರ್ಟೆಂಟ್ ಪಾರ್ಟನ್ನು ವಹಿಸುತ್ತೆ ಈ ಮದುವೆಯಲ್ಲಿ ಅಂತ ಹೇಳಿ. ಅಲ್ಲಿ ಕರ್ಕೊಂಬಂದು ಇದು ಜೂಜಾಡೋದು ಅಂತ ಹೇಳಿ ಒಂದು ಆಟನ ಆಡಿಸ್ತಾರೆ ಗಂಡು ಮತ್ತು ಹೆಣ್ಣಿಗೂ. ನಿಮ್ಮ ಕೆಲವರಿಗೆ ಗೊತ್ತಿರುತ್ತೆ ಸರಿ ಬೆಸ ಆಟ ಅಂತ, ಅದನ್ನು ಅಕ್ಕಿಯಲ್ಲಿ ಇಟ್ಕೊಂಡು ಆಡಿಸ್ತಾರೆ. ಹಾಗೆ ಇದು ಕೂಡ ಅಲ್ಲೇ ಜೂಜಾಡೋ ಆಟದಲ್ಲೇ ಬರುತ್ತೆ. ಅಕ್ಕಿ ಒಳಗೆ ಒಂದು ಉಂಗುರನ ಹಾಕಿ ಆಡಿಸೋವಂಥ ಆಟ. ಇದರಲ್ಲಿ ಹುಡುಗಿ ಗೆದ್ದರೆ ಹುಡುಗಿದು ಕಾರುಬಾರು ಜೋರು, ಹುಡುಗ ಗೆದ್ದರೆ ಹುಡುಗಂದು ಕಾರುಬಾರು ಜೋರು ಅಂತ ಹೇಳಿ ತಮಾಷೆಗೆ ಹೇಳ್ತಾರೆ ಅಷ್ಟೆ. ಈ ಶಸ್ತ್ರಗಳೆಲ್ಲ ಮುಗಿದ ತಕ್ಷಣ ಹುಡುಗ ಹುಡುಗಿ ರೆಡಿಯಾಗಿ ರಿಸೆಪ್ಷನ್ಗೆ ಸ್ಟೇಜ್ಗೆ ಬರ್ತಾರೆ. ಅಲ್ಲೇ ರಿಸೆಪ್ಷನ್ಗೆ ಎಲ್ಲ ಅರೇಂಜ್ ಆಗಿರುತ್ತೆ. ಬೇರೆ ಕಡೆ ಎಲ್ಲ ಮಾಡೋ ಹಾಗೆ ಹಿಂದಿನ ದಿನ ರಿಸೆಪ್ಷನ್ ಮಾರನೇ ದಿನ ಮುಹೂರ್ತ ಎಲ್ಲ ಇರಲ್ಲ ನಮ್ಮ ಕಡೆ. ಯಾಕಂದರೆ ಹುಡುಗ ಹುಡುಗಿನ ಅದಕ್ಕೆ ಮುಂಚೆನೇ, ಅಂದರೆ ತಾಳಿ ಕಟ್ಟೋದಕ್ಕೂ ಮುಂಚೆನೇ ಒಟ್ಟಿಗೆ ನಿಲ್ಲಿಸಲ್ಲ, ರಿಸೆಪ್ಷನ್ಗೆ ನಿಲ್ಲಿಸ್ತಾರೆ ಅಲ್ವಾ, ಆ ಥರ ನಿಲ್ಲಿಸಲ್ಲ. ಸ್ವಲ್ಪ ಹೊತ್ತಲ್ಲೇ ಊಟ ಎಲ್ಲ ಮುಗೀತು. ಹಾಗೆ ರಿಸೆಪ್ಷನ್ ಮುಗಿದ ತಕ್ಷಣ ಹುಡುಗ ಹುಡುಗಿದು ಫೋಟೋಶೂಟ್ ಸ್ಟಾರ್ಟ್ ಮಾಡಿಕೊಂಡ್ರು ಫೋಟೋಗ್ರಾಫರ್.
ಹಾಗೆ ಹೀಗೆ ಅನ್ನೋ ಅಷ್ಟರಲ್ಲಿನೇ ಟೈಮ್ ಆಯಿತು. ಹುಡುಗಿನ ಹುಡುಗನ ಮನೆಗೆ ಕಳಿಸುವಂಥ ಹೊತ್ತು ಕೂಡ ಬಂದಾಯಿತು. ಅದಕ್ಕೆ ಏನೇನು ಶಾಸ್ತ್ರಗಳನ್ನು ಮಾಡಬೇಕು ಅದನ್ನೆಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಯಾವುದೇ ಹುಡುಗಿಗಾದ್ರೂ ಈ ಥರ ಒಂದು ಟೈಮಲ್ಲಿ ಖುಷಿಯಾಗಿರೋಕ್ಕದಂತೂ ಆಗಲ್ಲ. ಪಾಪ ಇವರು ಕೂಡ ಅಷ್ಟೇ, ತುಂಬ ಅಂದರೆ ತುಂಬಾ ಹತ್ಕೊಂಡ್ರು. ಹಾಗೆ ಹೊರಡೋಕ್ಕೂ ಮುಂಚೆನೇ ಹುಡುಗನ ಮನೆಯ ದೊಡ್ಡವರಿಗೆ ಹುಡುಗಿಯ ಮನೆಯವರು ಅಪ್ಪ ಅಮ್ಮ ಏನಿದ್ದಾರೆ ಅವರು ನಮ್ಮ ಮಗಳನ್ನು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಅವ್ರ ಕೈ ಮೇಲೆ ಕೊಡುವಂಥ ಒಂದು ಶಾಸ್ತ್ರನ ಮಾಡ್ತಾರೆ. ಆ ಶಾಸ್ತ್ರ ಮಾಡಬೇಕಾದ್ರೆ ಅಂತೂ ಅಲ್ಲಿ ಇದ್ದವರೆಲ್ಲರೂ ಅತ್ತರು, ನಮ್ಮ ಕಣ್ಣಲ್ಲೆಲ್ಲ ನೀರು ಬರ್ತಾಯಿತ್ತು. ಅಷ್ಟು ಅಷ್ಟು ಬೇಜಾರಲ್ಲಿ ಅತ್ತರು ಪಾಪ.
ತನಗಲ್ಲ ಬಾಳೆಯು ಬನಕಲ್ಲ, ಹುಟ್ಟಿದ ಊರಲ್ಲಿ ನದಿಯಿಲ್ಲ, ಮಗಳೇ ಮಗಳು ಎಂದಿಗೂ ಮನೆಗಲ್ಲ.
ತಾಳಿ ಕಂಡ ನಾರೀನು ತವರು ಮನೆಗ್ ಹಾಕು ಬೆನ್ನು ತಾವ.
ಹುಡುಗಿ ಮನೆಯಿಂದ ಹುಡುಗನ ಮನೆಗೆ ಬಂದಾಯಿತು. ಅವರನ್ನು welcome ಮಾಡೋದಕ್ಕೆ ಎಲ್ಲ ತಯಾರಿ ಕೂಡ ನಡೆದಿತ್ತು. ಇದು ಹಸೆಗೋಡೆ ಹತ್ತಿರ ಇದನ್ನು ಮಾಡ್ತಾರೆ, ಅವ್ರನ್ನ ಕೂರಿಸ್ತಾರೆ ಅಲ್ಲಿ. ಬಂದ ತಕ್ಷಣವೇ ಅವ್ರದ್ದು ಏನು ಹೊಸ್ಲು ಪೂಜೆ ಮಾಡ್ತಾರೆ ಅಲ್ವಾ, ಆ ಪೂಜೆಯನ್ನು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊಸೆ ಮುದ್ದು ಮನೆಗೆ ಬರ್ತಿರೋ ಖುಷಿಲಿ ನಮ್ಮವ್ವ ವಿಡಿಯೋ ಮಾಡ್ತಾ ಇದ್ದಾರೆ. ಯಾವ ಲೆವೆಲ್ಗೆ ಈ ವಿಡಿಯೋ ಮಾಡ್ತಾ ಇದ್ದಾರೆ ಅಂತಂದರೆ ಫೋಟೋಗ್ರಾಫರ್ನ ಸೈಡ್ಗೆ ಹಾಕ್ಬಿಟ್ಟು ಇವರು ಮಿಡಲಲ್ಲಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಕೊನೆಗೂ ಎಲ್ಲರ ಆಸೆಯಂತೆ ಮನೆಯ ಮುದ್ದು ಸೊಸೆ ಗೃಹ ಪ್ರವೇಶ ಮಾಡಿದ್ರು. ಗೃಹ ಪ್ರವೇಶ ಮಾಡಿದಾಗ ಹೇಗೆ ಕೈಯಚ್ಚು ಇಡಿಸ್ತಾರೋ ಮನೆಯ ಗೋಡೆ ಮೇಲೆ, ಅದೇ ರೀತಿ ಮದುವೆ ಆಗಿ ಬಂದ ಮದುಮಗ ಮದುಮಗಳ ಹತ್ರ ಕೂಡ ಈ ಥರ ಕೈಯಚ್ಚು ಇಡಿಸ್ತಾರೆ. ಅದು ಹಸೆಗೋಡೆಯ ಪಕ್ಕದಲ್ಲಿ ಇಡಿಸ್ತಾರೆ. ಹಾಗೆ ಗಂಡಿನ ಮನೆಯಲ್ಲೂ ಕೂಡ ಈ ಜೂಜಾಡಿಸುವಂಥ ಒಂದು ಆಟನ ಆಡಿಸ್ತಾರೆ. ಅದೇ ಸೇಮ್ ಹೆಣ್ಣಿನ ಮನೇಲಿ ಏನು ಆಡಿಸಿದ್ರಲ್ಲ ಸೇಮ್ ಆಟ.
ಈ ಶಾಸ್ತ್ರಗಳೆಲ್ಲ ಮುಗಿದ ತಕ್ಷಣ ನಾರ್ಮಲ್ ಆಗಿ ನಮ್ಮ ಕಡೆ ಗಂಡಿನ ಮನೆಯಲ್ಲಿ ರಿಸೆಪ್ಷನ್ ಇರುತ್ತೆ. ಬಟ್ ಇವರ ಮನೆಯಲ್ಲಿ ರಿಸೆಪ್ಷನ್ನ ಇನ್ನೊಂದು ದಿನ ಇಟ್ಟಿರೋದ್ರಿಂದ ಇಲ್ಲಿ ಉಳಿದಿರುವಂಥ ಶಾಸ್ತ್ರಗಳನ್ನು ಮಾಡ್ತಾ ಇದ್ದಾರೆ. ಇದು ಬಂದು ಓಕ್ಲಿ ಆಡಿಸೋವಂಥ ಶಾಸ್ತ್ರ. ಯಂಗ್ಸ್ಟರ್ಸ್ಗೆ ಇದು ತುಂಬ ಮಜಾ ಕೊಡುವಂಥ ಶಾಸ್ತ್ರ. ಎಲ್ಲರೂ ಅಷ್ಟು ಎಂಜಾಯ್ ಮಾಡ್ತೀವಿ. ಇದೊಂದು ಅವರು ಜಸ್ಟ್ ನೀರನ್ನು ಅವ್ರ ಮೈ ಮೇಲೆ ಹಾಕೊಳ್ಳೋ ಅಂಥದ್ದು. ಇದು ಅಷ್ಟೇ ಆಗಿದ್ದಿದ್ರೆ ಅಷ್ಟೊಂದು ಮಜಾ ಬರ್ತಾ ಇರಲಿಲ್ಲ. ಈ ಶಾಸ್ತ್ರದಲ್ಲಿ ಊರಿನ ಹುಡುಗರು ಏನಿದ್ದಾರೆ ಅಲ್ಲ, ಅವರು ತಮಾಷೆಗೋಸ್ಕರ ಇಲ್ಲಿ ಸ್ವಲ್ಪ ಕೀಟ್ಲೆ ಮಾಡ್ತಾರೆ ಈ ಶಾಸ್ತ್ರ ಮುಗಿದ ತಕ್ಷಣ. ನಮ್ಮ ಇನ್ನೊಬ್ಬರು ಅತ್ತೆ ನಮ್ಮ ಅಕ್ಕಂಗೆ ಧೈರ್ಯ ಹೇಳ್ತಾ ಇದ್ದಾರೆ, ಏನು ಭಯ ಬೀಳಬೇಡ, ಈ ಥರ ಪ್ಲ್ಯಾನ್ ಮಾಡಿದ್ದಾರೆ ಅಂತ. ಇದೆಲ್ಲ ಶಾಸ್ತ್ರಗಳನ್ನು ಮುಗಿಸಿ ಆದಮೇಲೆ ಊಟ ಆಯಿತು. ಊಟ ಅಂತೂ ನಮ್ಮ ಮಾವ ಸೂಪರಾಗಿ ಮಾಡಿಸಿದ್ರು. ಊಟ ಎಲ್ಲ ಮುಗಿದ್ಮೇಲೆ ಮತ್ತೆ ಕೆಲವು ಶಾಸ್ತ್ರಗಳಿರುತ್ತೆ, ಅದನ್ನು ಮಾಡಿಸೋಕ್ಕೋಸ್ಕರ ಕರೆಸಿದ್ರು. ಅವರನ್ನು ಮತ್ತೆ ಹಸೆಗೋಡೆ ಹತ್ರ ಕರೆಸಿ ಅವರಿಗೆ ಬಾಸಿಂಗ ಏನು ಮಾರ್ನಿಂಗ್ ಕಟ್ಟಿದ್ರಲ್ಲ, ಸೇಮ್ ಬಾಸಿಂಗನ ಮತ್ತೆ ಕಟ್ಟಿ ಆ ಶಾಸ್ತ್ರಗಳನ್ನು ಕಂಪ್ಲೀಟ್ ಮಾಡಿಸಿದ್ರು. ಇದಾಗಿತ್ತು ನಮ್ಮ ಮಾವನ ಮಗನ ಮದುವೆ. ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್.